ಪ್ರಿಯ ಕನ್ನಡಿಗರೇ, ನಿಮ್ಮೆಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Pujari stories YouTube channel. ಇವತ್ತಿನ ವಿಡಿಯೋದಲ್ಲಿ ದಕ್ಷಿಣ ಭಾರತದ ತುಂಬಾನೇ ಫೇಮಸ್ ನಟಿಯಾಗಿದ್ದ ಐಟಂ ಸಾಂಗ್ಗಳಿಗೆ ಇವರು ಎಂದರೆ ಹೆಚ್ಚು ಜನಪ್ರಿಯತೆ. ಹೌದು, ಐಟಂ ಸಾಂಗ್ ಎಂದರೆ ಇವರ ಹೆಸರು ನೆನಪಿಗೆ ಬರುತ್ತೆ. ಅಷ್ಟರ ಮಟ್ಟಿಗೆ ಜನಪ್ರಿಯವಾಗಿದ್ದರು ಈ ನಟಿ. ಕನ್ನಡ ಚಿತ್ರರಂಗದಲ್ಲೂ ಸಹ ನಟಿಸಿದ್ದಾರೆ ಈ ನಟಿ. ಎಸ್ ಹೌದು, ಈ ನಟಿ ಎಲ್ಲಾ ಭಾಷೆಗಳಲ್ಲಿಯೂ, ದಕ್ಷಿಣ ಭಾರತದ ಎಲ್ಲಾ ಭಾಷೆಗಳಲ್ಲೂ ಐಟಂ ಸಾಂಗ್ಗಳಿಂದಲೇ ತುಂಬಾನೇ ಫೇಮಸ್ ಆಗಿದ್ದರು. ಹಾಗಾದರೆ ಆ ನಟಿ ಯಾರು ಎಂಬುದನ್ನು ನಾವು ಇವಾಗ ತಿಳಿದುಕೊಳ್ಳೋಣ. ಆ ನಟಿ ಬೇರೆ ಯಾರೂ ಅಲ್ಲ, ಹಳ್ಳಿ ಮೇಷ್ಟ್ರು ಸಿನಿಮಾದಲ್ಲಿ ಶಿಕ್ಷಕಿಯ ಪಾತ್ರ ನಿಭಾಯಿಸಿ ಹಳ್ಳಿ ಮೇಷ್ಟ್ರು ಸಿನಿಮಾದಲ್ಲಿ ಒಂದು ಹಾಡಿಗೆ ಹೆಜ್ಜೆಯನ್ನು ಹಾಕಿದರು. ಆ ಹಾಡು ಯಾವುದು ಎಂದರೆ ಹಳ್ಳಿ ಮೇಷ್ಟ್ರೇ ಹಳ್ಳಿ ಮೇಷ್ಟ್ರೇ ಪಾಠ ಮಾಡಿ ಬನ್ನಿ ಎಂಬ ಸಾಂಗ್ ಮೂಲಕ ತುಂಬಾನೇ ಪ್ರೇಕ್ಷಕರನ್ನು ಹತ್ತಿರವಾಗಿದ್ದರು ಅದು ಸಿಲ್ಕ್ ಸ್ಮಿತಾ ಅವರು ಕನ್ನಡ ಚಿತ್ರರಂಗದಲ್ಲಿ. ದಕ್ಷಿಣ ಚಿತ್ರರಂಗದಲ್ಲಿ ಅನೇಕ ನಟಿಯರು ಭಾಷೆಯ ತಡೆಗೋಡೆಯನ್ನು ಮೀರಿ ಪ್ಯಾನ್ ಇಂಡಿಯಾ ನಟಿಯರಾಗಿ ಮಿಂಚುತ್ತಾರೆ. ಅಂದಿನ ಕಾಲಕ್ಕೆ ಜಯಲಲಿತಾ, ರೇಖಾ, ಶ್ರೀದೇವಿ, ಜಯಪ್ರದಾ ಮುಂತಾದ ನಟಿಮಣಿಯರ ಹೆಸರುಗಳು ಹೆಚ್ಚು ಪ್ರಚಲಿತದಲ್ಲಿದ್ದವು. ಎಂಬತ್ತರ ದಶಕದಲ್ಲಿ ಈ ನಟಿಯರು ಮಾಡಿದ ಮೋಡಿಗೆ ಪ್ರೇಕ್ಷಕರು ಚಿತ್ರಮಂದಿರಗಳಿಗೆ ನುಗ್ಗಿ ಸಿನಿಮಾ ನೋಡುತ್ತಿದ್ದರು. ಅಷ್ಟರ ಮಟ್ಟಿಗೆ ಜನಪ್ರಿಯತೆ ಗಳಿಸಿದ್ದರು ಈ ಕಲಾವಿದರು. ಆದರೆ ಸ್ಟಾರ್ ನಟಿಮಣಿಯರ ಮಧ್ಯೆ ಐಟಂ ಸಾಂಗ್ಗಳಿಗೆ ಮೈಬಿಚ್ಚಿ ಕುಣಿಯುತ್ತಿದ್ದ ಕಲಾವಿದರು ಬಹಳ ಕಡಿಮೆ. ಒಂದು ಚಿತ್ರಕ್ಕೆ ಬಂದವರು ಮುಂದಿನ ಚಿತ್ರದಲ್ಲಿ ಕಣ್ಮರೆಯಾಗುತ್ತಿದ್ದರು. ಅಂತಹ ಕಠಿಣ ಕಾಲಘಟ್ಟದಲ್ಲಿ ಊಹೆಗೂ ಮೀರಿ ಹೆಸರು ಗಳಿಸಿದ್ದು ಈ ನಟಿ ಮಾತ್ರ ಎಂದು ಹೇಳಿದರೆ ತಪ್ಪಾಗಲಾರದು. ಅಮಿತಾಬ್ ಬಚ್ಚನ್, ಕಮಲ್ ಹಾಸನ್, ರಾಜ್ಕುಮಾರ್ ಹೀಗೆ ಸ್ಟಾರ್ ನಟರ ಸಿನಿಮಾಗಳಲ್ಲಿ ಟಾಪ್ ನಾಯಕಿಯರಾಗಿ ಮಿಂಚುತ್ತಿದ್ದ ನಟಿಮಣಿಯರಿಗಿಂತ ಹೆಚ್ಚಿನ ಸಂಭಾವನೆ ಪಡೆಯುತ್ತಿದ್ದವರು ಇವರೊಬ್ಬರೇ. ಒಂದು ಸಿನಿಮಾಗೂ ನಾಯಕಿಯಾಗಿ ಕೆಲಸ ಮಾಡದೆ ಸಿಲ್ಕ್ ಸ್ಮಿತಾ ಅವರು ಕೇವಲ ಐಟಂ ಸಾಂಗ್ಗಳಲ್ಲಿ ಜಬರ್ದಸ್ತ್ ಆಗಿ ಕುಣಿಯುವ ಮೂಲಕ ಪಡ್ಡೆ ಹುಡುಗರ ನಿದ್ದೆಗೆಡಿಸುತ್ತಿದ್ದರು ಸಿಲ್ಕ್ ಸ್ಮಿತಾ ಅವರು. ಅಧಿಕ ಸಂಖ್ಯೆಯ ಹಾಟ್ ಸಾಂಗ್ಗಳಲ್ಲಿ ಕಾಣಿಸಿಕೊಂಡ ಇವರು ಸಿನಿ ಪಯಣದಲ್ಲಿ ಮಿಂಚಿದರು. ಆದರೆ ನಿಜ ಜೀವನದಲ್ಲಿ ಮಾತ್ರ ಚಿತ್ರಹಿಂಸೆ ಅನುಭವಿಸಿದರು ಸಿಲ್ಕ್ ಸ್ಮಿತಾ ಅವರು. ಎಂಬತ್ತರ ದಶಕದಲ್ಲಿ ಮಲಯಾಳಂ, ತಮಿಳು, ಕನ್ನಡ ಮತ್ತು ತೆಲುಗು ಚಿತ್ರರಂಗದಲ್ಲಿ ಜನಪ್ರಿಯತೆ ಪಡೆದ ಈ ನಟಿ ಕಂಡಿದ್ದು ಮಾತ್ರ ದುರಂತ ಅಂತ್ಯ. ಇಂದಿಗೂ ಅವರ ಸಾವಿನ ವಿಷಯ ಅನೇಕರನ್ನು ಕಾಡುತ್ತದೆ. ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರಲ್ಲಿ ಬಿಡುಗಡೆಯಾದ ವಂದಿ ಚಕ್ಕರಂನಲ್ಲಿ ಕಾಣಿಸಿಕೊಂಡ ಸಿಲ್ಕ್ ಸ್ಮಿತಾ ಅವರು ಹುಟ್ಟಿದ ಹೆಸರು ವಿಜಯಲಕ್ಷ್ಮಿ ವಡ್ಲಪಟ್ಟಿ. ಚಿತ್ರರಂಗದಲ್ಲಿ ಅವರಿಗೆ ಸಿಕ್ಕ silk ಎಂಬ ಪಟ್ಟ ಅವರ ಕೊನೆಯ ಉಸಿರು ಇರುವವರೆಗೂ ಅವರನ್ನು ಹಾಗೆಯೇ ಕರೆಯುವಂತೆ ಮಾಡಿತು. ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರಿಂದ ಸಾವಿರದ ಒಂಬೈನೂರ ತೊಂಬತ್ತಾರರ ಅವಧಿಯಲ್ಲಿ ನಾಲ್ಕುನೂರಕ್ಕೂ ಹೆಚ್ಚು ಚಲನಚಿತ್ರಗಳಲ್ಲಿ ಸಿಲ್ಕ್ ಸ್ಮಿತಾ ಅವರು ಕೆಲಸ ಮಾಡಿದ್ದಾರೆ. ಕನ್ನಡದಲ್ಲಿ ನಟ ವಿ ರವಿಚಂದ್ರನ್ ಅಭಿನಯದ ಹಳ್ಳಿಮೇಷ್ಟ್ರು ಸಿನಿಮಾದಲ್ಲಿ ಶಿಕ್ಷಕಿಯ ಪಾತ್ರವನ್ನು ತುಂಬಾ ಅದ್ಭುತವಾಗಿ ನಿಭಾಯಿಸಿದರು ಸಿಲ್ಕ್ ಸ್ಮಿತಾ ಅವರು. ಈ ಚಿತ್ರದಲ್ಲಿ ಹಳ್ಳಿಮೇಷ್ಟ್ರೇ ಹಳ್ಳಿಮೇಷ್ಟ್ರೇ ಪಾಠ ಮಾಡ ಬನ್ನಿ ಎಂಬ ಸಾಂಗ್ ತುಂಬಾನೇ ಫೇಮಸ್ ಆಗಿತ್ತು. ಅದು silk ಸ್ಮಿತಾ ಅವರ ಅಭಿನಯದ ಮೂಲಕ. ಸಾವಿರದ ಒಂಬೈನೂರ ಅರವತ್ತರಲ್ಲಿ ಆಂಧ್ರ ಪ್ರದೇಶದ ಏಲೂರಿನಲ್ಲಿ ವಿಜಯಲಕ್ಷ್ಮಿ ವಡ್ಲಪಾಟಿ ಜನಿಸಿದರು. ಅಂದರೆ silk ಸ್ಮಿತಾ ಅವರು ಜನಿಸಿದರು. ನಟಿಗೆ ಹದಿಹರೆಯದ ವಯಸ್ಸಿನಲ್ಲಿ ಬಲವಂತದ ಮದುವೆ ಮಾಡಲು ಮುಂದಾದರು ಪೋಷಕರು. ಎಸ್ ಹೌದು, ಪೋಷಕರಿಂದ ತಪ್ಪಿಸಿಕೊಂಡ silk ಸ್ಮಿತಾ ಅವರು ಎಪ್ಪತ್ತರ ದಶಕದ ಕೇರಳಕ್ಕೆ ತೆರಳಿ ನಟಿ ಅಪರ್ಣಾಗೆ ಟಚ್ ಅಪ್ ಕಲಾವಿದೆಯಾಗಿ ಚಿತ್ರರಂಗದಲ್ಲಿ ಕೆಲವು ಸಮಯ ಕೆಲಸ ಮಾಡಿದರು. ತದನಂತರ ಸಿನಿಮಾಗಳಲ್ಲಿ ಸಣ್ಣ ಪುಟ್ಟ ಪಾತ್ರಗಳು ಅವರನ್ನು ಅರಸಿ ಬಂದವು. ನಟಿಗೆ ಮಾರ್ಗದರ್ಶನ ನೀಡಿದ ವಿನು ಚಕ್ರವರ್ತಿ ಆಕೆಗೆ ತಮಿಳು ನೃತ್ಯ ಮತ್ತು ನಟನೆಯನ್ನು ಕಲಿಸುವವರೆಗೂ ಜೊತೆಯಲ್ಲಿದ್ದು ವಂದಿ ಚಕ್ರಂ ಸಿನಿಮಾದಲ್ಲಿ ಪರಿಚಯಿಸಿದರು. ತೊಂಬತ್ತರ ದಶಕದಲ್ಲಿ silk ಸ್ಮಿತಾ ಅವರು ಮೊದಲಿನಷ್ಟು ಜನಪ್ರಿಯತೆವಾಗಿಲ್ಲದಿದ್ದರೂ ತಮ್ಮ ಕೆಲಸಗಳನ್ನು ಮಾಡಿಕೊಂಡಿದ್ದರು. ಆದರೆ ಸೆಪ್ಟೆಂಬರ್ ಇಪ್ಪತ್ತೆರಡು ಸಾವಿರದ ಒಂಬೈನೂರ ತೊಂಬತ್ತಾರರಂದು ತಮ್ಮ ಸ್ನೇಹಿತೆ ಅನುರಾಧಗೆ ಕರೆ ಮಾಡಿದ ನಟಿ, ನಿನ್ನೊಂದಿಗೆ ಕೆಲವು ಗಂಭೀರ ಸಮಸ್ಯೆಯ ಬಗ್ಗೆ ಮಾತನಾಡಬೇಕು ಎಂದು ಹೇಳುತ್ತಾರೆ silk ಸ್ಮಿತಾ ಅವರು ಅನುರಾಧಗೆ. ಆದರೆ ಮರುದಿನ ಬೆಳಗ್ಗೆ ತಾನು ತಂಗಿದ್ದ ಹೋಟೆಲ್ ಕೋಣೆಯಲ್ಲಿ ಶವವಾಗಿ ಪತ್ತೆಯಾಗುತ್ತಾರೆ silk ಸ್ಮಿತಾ ಅವರು. ಇದು ಆತ್ಮಹತ್ಯೆ ಎಂದು ಪೊಲೀಸರು ವರದಿ ನೀಡುತ್ತಾರೆ. ನಟಿ ಸಾವನ್ನಪ್ಪಿದ್ದಾಗ ಅವರ ವಯಸ್ಸು ಕೇವಲ ಮೂವತ್ತೈದು ವರ್ಷ. ನಟಿಯ ವಸ್ತುಗಳಲ್ಲಿ ಅಡಗಿದ್ದ ಡೆತ್ ನೋಟ್ ಪತ್ತೆ ಹಚ್ಚಿದ್ದ ಪೊಲೀಸರು ಅದರಲ್ಲಿ ತಿಳಿಸಿರುವುದು ಏನು ಎಂಬುದನ್ನು ತಿಳಿಯಲು ವಿಫಲರಾದರು. ಅದು ಸಹ ನಿಗೂಢವಾಗಿಯೇ ಉಳಿಯಿತು. silk ಸ್ಮಿತಾ ಅವರ ಆತ್ಮಹತ್ಯೆಗೆ ಕಾರಣವೇನು ಎಂಬುದು ನಿರ್ಧರಿಸಲು ಪೊಲೀಸರಿಗೆ ಸಾಧ್ಯವೇ ಆಗಲಿಲ್ಲ. ನಟಿಯ ಸಾವು ಇಂದಿಗೂ ನಿಗೂಢವಾಗಿಯೇ ಉಳಿದಿದೆ. ಡಿಸೆಂಬರ್ ಎರಡರಂದು ಅವರ ಜನ್ಮದಿನಕ್ಕೆ ಗ್ಲಿಂಪ್ಸ್ ಹಂಚಿಕೊಂಡ ಚಿತ್ರತಂಡ silk ಸ್ಮಿತಾ ಅವರ ಜೀವನವನ್ನು ಸಿನಿಮಾ ರೂಪದಲ್ಲಿ ಜನರ ಮುಂದಿಡಲು ಒಂದು ದೊಡ್ಡ ಪ್ರಯತ್ನಕ್ಕೆ ಮುಂದಾಗಿದೆ. Silk Smitha queen of the south ಎಂಬ ಶೀರ್ಷಿಕೆಯಡಿ ಚಿತ್ರವನ್ನು ತೆರೆಗೆ ತರಲಾಗುತ್ತಿದೆ. ಚಿತ್ರದಲ್ಲಿ ನಾಯಕಿಯಾಗಿ ಅಂದರೆ silk ಸ್ಮಿತಾ ಪಾತ್ರವನ್ನು ಚಂದ್ರಿಕಾ ರವಿ ನಿಭಾಯಿಸಲಿದ್ದಾರೆ. ಒಟ್ಟಾರೆ ಈ ಚಿತ್ರದ ಮೇಲೆ ಭಾರಿ ನಿರೀಕ್ಷೆ ಮೂಡಿದ್ದು, ಸಿನಿಮಾ ಹೇಗೆ ಮೂಡಿ ಬರಲಿದೆ ಎಂಬುದನ್ನು ನಾವೆಲ್ಲರೂ ಕಾದು ನೋಡಬೇಕಿದೆ. ಆದರೆ silk ಸ್ಮಿತಾ ಅವರಿಗೆ ನಿಜ ಜೀವನದಲ್ಲಿ ತುಂಬಾನೇ ಅಂದರೆ ವೈಯಕ್ತಿಕ ಜೀವನದಲ್ಲಿ ತುಂಬಾನೇ ನೊಂದಿದ್ದರು. silk ಸ್ಮಿತಾ ಅವರು ಚಿತ್ರರಂಗದಲ್ಲಿ ಪಡ್ಡೆ ಹುಡುಗರ ನಿದ್ದೆಯನ್ನು ಗೆಡಿಸಿದ್ದು ಸುಳ್ಳಲ್ಲ. ಎಸ್ ಹೌದು, ಅಷ್ಟರ ಮಟ್ಟಿಗೆ ಐಟಂ ಸಾಂಗ್ಗಳಲ್ಲಿ ನೃತ್ಯ ಮಾಡುತ್ತಿದ್ದರು ನಮ್ಮ silk ಸ್ಮಿತಾ ಅವರು. ಇದು silk ಸ್ಮಿತಾ ಅವರ ಕುರಿತಾದ ವಿಡಿಯೋ ಆಗಿದೆ. ನಾನು ಇವತ್ತಿನ ವಿಡಿಯೋವನ್ನು ಮುಗಿಸುತ್ತೇನೆ. ನಮಸ್ಕಾರ.